Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಗೊತ್ತಾಗಲ್ಲ. ಅಮ್ಮ, ಈ ಕಡೆ ಬಂದ್ಬಿಡ.
ಈ ಕಾರ್ಯಕ್ರಮಕ್ಕೆ ದೀಪ ಬೆಳಗಿ ಚಾಲನೆಯನ್ನು ನೀಡುತ್ತಿದ್ದಾರೆ. ದೀಪ ಬೆಳಗಿದ ನಂತರ ಪುಷ್ಪ ನಮನ ಮಾಡುವ ಮೂಲಕ ನಮ್ಮ ಧೀಮಂತ ನಾಯಕರಿಗೆ ಗೌರವವನ್ನು ಸಲ್ಲಿಸಬೇಕು. ದೀಪ ಬೆಳಗಿದ ನಂತರ ಈಗ ಪುಷ್ಪ ನಮನ ಸಲ್ಲಿಸ್ತಾ, ಒಂದು ನಿಮಿಷ, ಒಂದು ನಿಮಿಷ, ಪುಷ್ಪ ನಮನವನ್ನು ಸಲ್ಲಿಸಬೇಕು. ಸೈಡ್, ಸೈಡ್ ಬನ್ನಿ. ಇವ್ರಿಗೆ ಅವಕಾಶ ಮಾಡಿಕೊಡಿ, ಈ ಕಡೆ ಇದ್ದಾರಲ್ಲ ಇವ್ರಿಗೆ ಅವಕಾಶ ಮಾಡಿಕೊಡಿ.
ದಿವಸ ವಿಶೇಷವಾಗಿ ನಮ್ಮ ತಾಲೂಕಿಗೆ ಬಹಳ ದುಃಖಕರವಾದಂಥ ವಿಷಯ. ಈ ಒಂದು ಸಂದರ್ಭದಲ್ಲಿ ಆಸೀನರಾಗಿರ್ತಕ್ಕಂಥ ಮಾನ್ಯ ಶ್ರೀ ಕೊತ್ತೂರು ಮಂಜುನಾಥ್ರವರೇ, ನಮ್ಮ ಕೋಲಾರ ಶಾಸಕರು ಹಾಗೂ ಮುಳಬಾಗಿಲಿನ ಮಾಜಿ ಶಾಸಕರು, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದಂಥ ಮಾನ್ಯ ಶ್ರೀ ಆದಿನಾರಾಯಣರವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಮಾನುಲ್ಲಾ ಅವರೇ, ರಾಮಲಿಂಗಾರೆಡ್ಡಿ ಕೆಪಿಸಿಸಿ ಸದಸ್ಯರು ಹಾಗೂ ಇತರ ಎಲ್ಲ ಕಾರ್ಯಕರ್ತರಿಗೆ ಮತ್ತು ಅವರ ಕುಟುಂಬದವರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ನಾವು ಏನು ಮಾತನಾಡೋದಕ್ಕೂ ಸ್ವಲ್ಪ ನೋವಾಗುತ್ತೆ. ಕಾರಣ, ಮಾನ್ಯ ಶ್ರೀ ನೀಲಕಂಠೇಗೌಡರು ಅತಿ ಚಿಕ್ಕ ವಯಸ್ಸಿನಲ್ಲಿ ಅನೇಕ ಹುದ್ದೆಗಳನ್ನು ಹೊಂದಿ ನಿಖರವಾಗಿ, ನಿರ್ದಿಷ್ಟವಾಗಿ, ಧೈರ್ಯವಾಗಿ, ಶುದ್ಧವಾಗಿ, ಪರಿಶುದ್ಧವಾಗಿ ನಡೆಸಿದಂಥ ಆಡಳಿತಗಾರ ಇನ್ನು ಇಲ್ಲದೆ ಇರೋದು ಬಹಳ ನೋವಿನ ಸಂಗತಿ. ಈ ದುಃಖವನ್ನು ಭರಿಸಲು ಭಗವಂತನು ಅವರ ಕುಟುಂಬದವರಿಗೆ ವಿಶೇಷವಾದಂಥ ಒಂದು ಧೈರ್ಯವನ್ನು ತುಂಬಲಿ ಅಂತೇಳಿ ಆಶಿಸ್ತಾ, ಮಾನ್ಯ ಶ್ರೀ ನೀಲಕಂಠೇಗೌಡರ ಬಗ್ಗೆ ನಾವೇನು ಹೆಚ್ಚಾಗಿ ಏನು ಹೇಳೋಷ್ಟಿಲ್ಲ. ಕಾರಣ, ನಾವು ಅನೇಕ ಸಲ ಜಗಳ ಮಾಡಿದ್ವಿ ನಾಲ್ಕು ಗೋಡೆ ಮಧ್ಯೆ. ಪಕ್ಷದ ಅಭಿವೃದ್ಧಿ ಬಗ್ಗೆ, ಆಗುಹೋಗುಗಳ ಬಗ್ಗೆ ಸಾಕಷ್ಟು ಸಲ ಚರ್ಚೆ ಮಾಡಿದ್ದೀವಿ. ನಮ್ಮ MLA ಮುಂದೆನೂ ಜಗಳ ಮಾಡಿದ್ದೀವಿ. ಆದಿನಾರಾಯಣರವರು ಎದುರುಗಡೆ, KH Muniyappa ಅವರ ಎದುರುಗಡೆ ಕೂಡ ಅನೇಕ ಸಲ ಪಾರ್ಟಿ ಹಿತದೃಷ್ಟಿಯಿಂದ ನಾವು ಜಗಳನ್ನಾಡ್ತಾ ಇದ್ವಿ. ಆದರೆ ಬಹಳ ಒಗ್ಗಟ್ಟಾಗಿ ನಡ್ಕೊಂಡು ಹೋಗಿದ್ವಿ. ಅವರ ಕಾರ್ಯಗಳನ್ನು ನಾವು ಮೆಚ್ಚಲೇಬೇಕು. ಒಂದೇ ಒಂದು ಉದಾಹರಣೆ ಹೇಳ್ತೀನಿ, ಜಾಸ್ತಿ ನಾನು ಮಾತಾಡಲ್ಲ, ಬಹಳ ಜನ ಮಾತಾಡೋರಿದ್ದಾರೆ. ಇಡೀ ಜಿಲ್ಲೆಯಲ್ಲಿ DCC ಬ್ಯಾಂಕ್ನಲ್ಲಿ ಅನೇಕ ಕೋಟಿ ರೂಪಾಯಿ, ಸುಮಾರು 300 ಕೋಟಿ ರೂಪಾಯಿ ಮೇಲೆ ಅಷ್ಟು ದುರುಪಯೋಗ ಆಗಿದೆ. ಅನೇಕ ಸಂಘಗಳಿಗೆ ಅಲ್ಲಿನ ನಿರ್ದೇಶಕರು ಸರಿಯಾಗಿ ಕಾರ್ಯನಿರ್ವಹಿಸೋದ್ರಿಂದ ಅನೇಕ ಕೋಟಿಗಳು ನಷ್ಟ ಉಂಟಾಗಿದೆ. ಆದರೆ ಮುಳಬಾಗಿಲು ತಾಲೂಕಿನಲ್ಲಿ ಒಂದೇ ಒಂದು ಸಂಘದಲ್ಲಿ ಕೂಡ 1 ರೂಪಾಯಿ ದುರುಪಯೋಗ ಆಗಿಲ್ಲ. ಅದಕ್ಕೆ ಕಾರಣಕರ್ತರು ಅಂದರೆ ನೀಲಕಂಠೇಗೌಡರು. ಇದು ನಿಜವಾಗ್ಲೂ ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕು. ನಮ್ಮ ತಾಲೂಕಿನಲ್ಲಿ ಒಂದು ಕೇಸ್ ಕೂಡ ಇಲ್ಲ, ದುರುಪಯೋಗ ಆಗೇ ಇಲ್ಲ. ಅದಕ್ಕೆ ಕಾರಣ ನೀಲಕಂಠೇಗೌಡ್ರೆ. ಅದರಿಂದ ಇಂಥ ಅನೇಕ ನಿದರ್ಶನಗಳಿದ್ದಾವೆ, ನೋವಾಗುತ್ತೆ, ಆದರೂ ಸಹಿಸ್ಕೊಂಡು ಹೋಗ್ಬೇಕು. ಪಕ್ಷವನ್ನ ಅವರು ಯಾವ ರೀತಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ರು, ಮಾನ್ಯ ಮಂಜುನಾಥ್ ಮತ್ತು ಆದಿನಾರಾಯಣರವರ ನೇತೃತ್ವದಲ್ಲಿ ನಾವು ಅದೇ ರೀತಿಯಾಗಿ ಒಗ್ಗಟ್ಟಿನಿಂದ ಇದ್ದು ಮಾನ್ಯ ನೀಲಕಂಠೇಗೌಡರಿಗೆ ಗೌರವ ತರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಾಲ್ಕು ಮಾತುಗಳನ್ನು ಹೇಳೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೊಮ್ಮೆ ಅವರ ಕುಟುಂಬದವರಿಗೆ ವಿಶೇಷವಾದಂಥ ಧೈರ್ಯ ತುಂಬಲಿ ಭಗವಂತನು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀನಿ. ನಮಸ್ಕಾರ.
ಈ ದಿನ 16ನೇ ದಿನ ಆಗಿದೆ. ನಮ್ಮನ್ನೆಲ್ಲ ಕೂಡ ಅಗಲಿದ ನಾಯಕ ದೂರ ಆಗಿ 16 ದಿವಸ ಆಗಿದೆ. ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ತುಂಬ ಮುತುವರ್ಜಿಯಿಂದ ನಮ್ಮ ಆದಿನಾರಾಯಣ ಮತ್ತು ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಚರ್ಚಿಸಿ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಮಾನ್ ಅವರು, ಎಲ್ಲ ಹಿರಿಯ ನಾಯಕರು, 30 ವರ್ಷ ಆಗಲಿ ಎಲ್ಲರೂ ಕೂತ್ಕೊಂಡು ಮಾತಾಡಿ ಇವತ್ತು ಮಾಡಬೇಕು ಅಂತೇಳಿ 16ನೇ ದಿವಸ 20ನೇ ತಾರೀಕು ಅವರ ಕುಟುಂಬದಲ್ಲಿ ಮನೆಯಲ್ಲಿತ್ತು. ಇಲ್ಲಿ ಇವತ್ತು ಕಾಂಗ್ರೆಸ್ ಆಫೀಸ್ ಹತ್ರ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ. ಇವತ್ತು ಅದೇ ರೀತಿ ಈ ಸಭೆಗೆ ಬಂದಿರತಕ್ಕಂಥ ಎಲ್ಲ ಸಹೋದರರು, ಸಹೋದರಿಯರು, ಅಣ್ಣ ತಮ್ಮಂದಿರು, ಯುವಕರು, ಸಂಘ ಸಂಸ್ಥೆಗಳು, ಹಿರಿಯ ನಾಯಕರೆಲ್ಲ ವೇದಿಕೆಯಲ್ಲಿರ್ತಕ್ಕ ಎಲ್ಲರಿಗೂ ನಾನು ವಂದಿಸ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ಕೋಲಾರ ತಾಲೂಕಿನ ಶಾಸಕರು, ನಮ್ಮ ಮಗು ಇಲ್ಲಿಂದ ಹೋಗಿರೋದು ಮಾಜಿ ಶಾಸಕರು, ಅವ್ರಿಗೂ ಇವತ್ತು ಧನ್ಯವಾದ ಹೇಳ್ತೀನಿ. ಮತ್ತು ಜನ ಜಾಸ್ತಿ ಇದ್ದಾರೆ, ಆದಿನಾರಾಯಣ ಮತ್ತು ಬ್ಲಾಕ್ ಕಾಂಗ್ರೆಸ್ ಇದೆ. ಮೊದಲನೆಯದಾಗಿ ಅವರ ಕುಟುಂಬದ ನಮ್ಮ ಸಹೋದರಿಯರು, ನಮ್ಮ ಸಹೋದರರು ಇವತ್ತು ಬಂದಿದ್ದಾರೆ. ದೇವರು ಬರೋದು ಒಬ್ಬನೇ, ಹೋಗೋದು ಒಬ್ಬನೇ, ಆ ರೀತಿ ಆಗೋಯ್ತು. ಆಗಬಾರ್ದಿತ್ತು, ಪರಮಾತ್ಮನ ಅದೇನೋ ಕಾರಣ ಆಯಿತು. ಅವ್ರಿಗೆಲ್ಲ ಕೂಡ ದೇವರು ಒಳ್ಳೆ ಧೈರ್ಯ ತುಂಬಿ ಆತ್ಮಶಕ್ತಿ ಕೊಟ್ಟು ಅವ್ರಿಗೆ ನಿರ್ಭಯವಾಗಿ ಜೀವಿಸ್ಬೇಕಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಆಮೇಲೆ ನೀಲಕಂಠೇಗೌಡರು ನಮಗೂ ಒಡನಾಟ ಅಂದ್ರೆ ಅದು ದಿನಗಟ್ಟಲೆ ಆಗುತ್ತೆ. ನಮ್ಮ ತಮ್ಮನ್ನೂ ಬೆಳೆಸಿಲ್ಲ, ನಮ್ಮ ಮಗನೂ ಬೆಳೆಸಿಲ್ಲ, ಜೊತೆಯಲ್ಲಿ ಇಟ್ಕೊಂಡಿದ್ದು. ಬೆಂಗಳೂರಿಗೆ ಹೋಗ್ಲಿ, ನಾವು 5 ವರ್ಷ ಒಂದು ಜಾಗದಲ್ಲಿ ಒಂದು ರೂಮ್ ಮಾಡ್ಕೊಂಡಿದ್ದೀವಿ. 5 ವರ್ಷ ಒಂದೇ ಬೆಡ್ನಲ್ಲಿ ಮಲಗಿದ್ದೀವಿ. ನಾನು ಒಂದಿನ ಬಾನ್ಸ್ವಾಡಿಯಲ್ಲಿ ಮನೆ ಮಾಡಿದ್ವಿ, ನಮ್ಮ ಕೊತ್ತೂರು ಮಂಜುಗೂ ಗೊತ್ತು. ನಾನು ಅಲ್ಲಿದ್ದೆ. ಏಪನೋ ಎಲ್ಲ ಚಲ್ಲಿದ್ರು, ಅಣ್ಣ ಎಲ್ಲಿದೆ ಅಂದ್ರೆ ನಾನು ಇಲ್ಲಿದೆ ಅಂದ್ರೆ, ನಾನು ಒಬ್ಬರೇನ ಇಲ್ಲಿ ಅಂದ್ರೆ ಅವರ ಕಾರ್ ಕಳಿಸಿ ಕರ್ಸ್ಕೊಂಡಿದ್ವಿ. ಅದು ಕಣ್ಣಲ್ಲಿ ನೀರು ಬರುತ್ತೆ. ಮೊನ್ನೆ ಕೂಡ ನನಗೆ ಏನೋ ಮೈ ಹುಷಾರಾಗಿಲ್ಲ, ನನಗೆ ಕಫ ಇದು ನೆಗಡಿ ಇದೆ ಅಂದ್ರು. ಏಪ ನೀನು ಹೋಗಿ ತೋರ್ಸ್ಕೊ, ಮೊದಲು ಶುಗರ್ ಗಿಗರ ಇರುತ್ತೆ, ಅದು ಫಸ್ಟ್ ಚೆಕಪ್ ಮಾಡ್ಕೊಂಡ್ರೆ ಇಲ್ಲಿ ಒಂದು ಹೋಟ್ಲು ಫಂಕ್ಷನ್ ಕರೆದಿದ್ರು, ಅಲ್ಲಿಗೆ ಬಂದ್ಬಿಟ್ಟ. ಆಮೇಲೆ ನಾನು ಬೈದೆ, ಏನಪ್ಪ ನಿನ್ಗೇನು ಗೊತ್ತಾಗಲ್ವಾ ಅಂತ. ಹೋಗ್ತೀನಿ ಅಣ್ಣ ಅಂತ ಹೋಗಿದ್ದು. ಅವತ್ತ ರಾತ್ರಿ ಬೆಳಗ್ಗೆ ಎದ್ದ ತಕ್ಷಣ ಆ ಸಮಯ ತಿಳಿಯೋಷ್ಟ್ರೊಳಗಡೆ ನಮ್ಮ ಕಣ್ಣುಗಳು ಕೂಡ ಕಾಣಿಸಲ್ಲ. ದೇವರು ಈ ರೀತಿ ಮಾಡಿದ್ರು. ಆದ್ರೆ ಒಂದ್ ಹೇಳ್ತೀನಿ ನಾನು, ತುಂಬಾ ಚಾತುರ್ಯದಲ್ಲಿದ್ದ. ಎಲ್ಲ ಏನೇನು ನಾವು ಅಧಿಕಾರ ನಾವಾಗಲಿ, ಮಂಜುನಾಥ್ ಆಗಲಿ, ನಮ್ಮ ಮುತ್ತೂರು ಶ್ರೀಣ್ಣ ಜೊತೆಯಲ್ಲಿದ್ದ ಅಧಿಕಾರಿಗಳು ಕೊಟ್ಟಿದ್ರು. ಚೊಕ್ಕವಾಗಿ ಶಿಸ್ತಾಗಿ ಚೌಕಟ್ಟಿನಲ್ಲಿ ಪರಿಶುದ್ಧವಾಗಿ ನಡೆಸಿಕೊಟ್ಟ. ಅದರಲ್ಲಿ ಎರಡನೇ ಮಾತಿಲ್ಲ. ಇದಕ್ಕೂ ಕೂಡ ಬ್ಲಾಕ್ ಆಗಿ ಅಧ್ಯಕ್ಷನ ಈಗ ಸೋತೋಯ್ತು ಇದೆ ಅಂದ್ರೆ, ನಡಿ ನೀನು ಯಾವ್ದಕ್ಕಾದ್ರೂ ಇರ್ಲಿ ನಾವು ಇದ್ದೀವಿ ಅಂತ ಹೇಳಿದ್ವು. ನಾನಾಗ್ಲಿ, ನಾವು ತುಕ್ಷಣನಾಗ್ಲಿ, ಕಾರ್ಗಿಲ್ ವೆಂಕಟೇಶ್ ಎಲ್ಲರೂ, ವೆಂಕಟಪ್ಪ ಎಲ್ಲರೂ ಹೇಳಿದ್ವಿ. ಧೈರ್ಯವಾಗಿ ಓಡ್ತಾ ಇದ್ದ. ದುರಾದೃಷ್ಟ ಇದಾಗಬಾರ್ದಿತ್ತು, ಆಗೋಯ್ತು. ಇದೇನು ಮಾಡೋಕ್ಕಾಗಲ್ಲ. ಇನ್ನು ಹೆಚ್ಚಾಗಿ ಮಾತಾಡೋದ್ರೆ 2 ನಿಮಿಷ ಎಲ್ಲರೂ ಮಾತಾಡಬೇಕು ಅನ್ನೋ ಉದ್ದೇಶಕ್ಕೆ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಎಲ್ಲಿ ಕೂಡ ಎಲ್ಲಿ ಹೆಜ್ಜೆ ಇಟ್ಟೋ ಎಲ್ಲ ನಡೆಸ್ಕೊಂಡಿದ್ದಾನೆ. ಇದು ಇನ್ನು 4-5 ವರ್ಷ ಆಳ್ಬೇಕಾಗಿತ್ತು, ಸರಿ ಮಾಡಬೇಕಾಗಿತ್ತು. ದುರಾದೃಷ್ಟ ಹೋಗಿದೆ. ಎಲ್ಲರೂ ಕೂಡ ಧೈರ್ಯ ತುಂಬಿ ಪಕ್ಷಕ್ಕೂ ಕೂಡ ನಷ್ಟ ಆಗಿದೆ. ಆ ಪಕ್ಷವನ್ನು ನಮ್ಮ ಮಂಜುನಾಥನು ಆದಿನಾರಾಯಣ ತುಂಬಬೇಕಂತೇಳಿ ನಾನು ಅವ್ರಿಗೆ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇನೆ. ಅವ್ರದ್ದೇ ಜವಾಬ್ದಾರಿ ಅಂತ ಹೇಳ್ತಾ ಇದ್ದೇನೆ ನಾನು. ಇಷ್ಟು ನಾನು ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಹುಡುಗ ನನ್ನ ತಮ್ಮನಾಗಿ, ಯಾಕಂದರೆ ನಾನು ಅವನು ತುಂಬ ದೂರ ಇದ್ವಿ, ನಿಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ. ಮೊನ್ನೆ ಕುಂಭಮೇಳಕ್ಕೆ ಹೋದಾಗ ನದಿ ಸಂಗಮದಲ್ಲಿ ಕೈ ಇಟ್ಕೊಂಡನ ಒಂದು ಗುಟ್ಕ ಪದಮ್ ಅಂತ ಹೇಳ. ಇನ್ನು 15 ದಿವಸ ಆಗಿಲ್ಲ ಪುಣ್ಯಾತ್ಮ.
ಹೇಳ್ಕೊಂಡು ಬರ್ತಾ ಇದ್ದ, ನಾನು ಹಿಂಗೆ ಬಂದೆ, ಹಿಂಗೆ ಬಂದು ಇಟ್ಬಿಸ್ತೇನೆ ನಾನು. ಯಾಕಂದರೆ ಯಾವುದೇ ಇರಲಿ ಪ್ಲ್ಯಾನಿಂಗ್ ಆಗಿ ಹೋಗ್ತಾ ಇದ್ದ, ಮಾತು ಕೊಟ್ಟ ಮೇಲೆ ಅದನ್ನು ಉಳಿಸ್ಕೊಂಡು ಹೋಗ್ತಾ ಇದ್ದ ಅಂತ. ಇವತ್ತು ಇನ್ನೊಂದು ಏನಪ್ಪ ಅಂದರೆ ಖುಷಿನೂ ಆಗುತ್ತೋ ನೋವು ಆಗ್ತದೆ. ಇವತ್ತು ಬರ್ತಡೇ, ನಮ್ಮ ನೀಲಕಂಠೇಗೌಡ ಇವತ್ತು ಬರ್ತಡೇ ಏನಪ್ಪ, if I right, ಇವತ್ತು ಬರ್ತಡೇ. ಅದೇ ದಿವಸ ನಾವು ಅವ್ರಿಗೆ ಶ್ರದ್ಧಾಂಜಲಿ ಮಾಡ್ತಾ ಇದ್ವಿ ಅಂತ ದುರ್ದೈವ ನೋಡಿ. ಹಾಗಾಗಿ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಸಂಪೂರ್ಣವಾಗಿ ಸಾಥ್ ಕೊಟ್ಟು ತಮ್ಮನ್ನಾಗಿ ನೋಡ್ಕೊಂಡಂಥ ನಮ್ಮ ಕೊತ್ತೂರು ಮಂಜುನಾಥ್ ಅವರಿಗೆ ಧನ್ಯವಾದ ಹೇಳಬೇಕು. ಯಾಕಂದರೆ ಈ ಮಟ್ಟಕ್ಕೆ ರಾಜಕೀಯವಾಗಿ ಬೆಳೆಸಿದ್ದು ಎಂ.ಎ. ಕೃಷ್ಣಪ್ಪನವರು, ಒಂದು ಹಂತಕ್ಕೆ ತಗೊಂಡು ಹೋಗಿದ್ದು ನಮ್ಮ ಕೊತ್ತೂರು ಮಂಜುನಾಥ್ ಅವರು. ಆಮೇಲೆ ಅದಕ್ಕೆ ಇವಾಗ ಸಾಥ್ ಕೊಡ್ತಾ ಇದ್ದು ನಮ್ಮ ಆಜ್ಞಾನ. ಹಂಗಾಗಿ ನಮ್ಮ ಹುಡುಗನ ಬಗ್ಗೆ ನಾನು ಎಷ್ಟು ಹೇಳೋದು, ಯಾಕಂದರೆ ತುಂಬ ಹತ್ತಿರದಿಂದ ನೋಡಿದೆ ನಾನು. ತುಂಬ ಕೆಲವೇ ದಿವಸದಲ್ಲಿ ಏನು ಚಪನಾಪ ಪೆದ್ಗೋಡು ಅಂತ ಹೋಗ್ತಾ ಇದ್ದ. ಅಷ್ಟು ಮಟ್ಟಕ್ಕೆ ನಾವೆಲ್ಲ ಒಂದಾಗಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ನಾನು ಇದೇ ಬರಬೇಕಾದ್ರೆ ಹೇಳಿದೆ ನಮ್ಮ ಹುಡುಗರಿಗೆ, 14 ಏನ್ಲ ಬಿಡು ಮಹೇಂದ್ರದ್ದು పోతాಪ ನಾ 9 ಜೊತೆ పోತಾನು ಅಂತ ಆಂಬುಲೆನ್ಸ್ ವ್ಯಾನ್ನಲ್ಲಿ. ಆ ಮಟ್ಟಕ್ಕೆ ನಾನಾಗಿದ್ದೀನಿ. I don't ಏನಾಗುತ್ತೆ ಮುಂದೆ ಗೊತ್ತಿಲ್ಲ. ಹಂಗಾಗಿ ಎಲ್ಲ ಅವ್ರ ಕುಟುಂಬಸ್ಥರಿಗೆ, ಅವ್ರ ಅಭಿಮಾನಿಗಳಿಗೆ, ಕಾಂಗ್ರೆಸ್ ಪಾರ್ಟಿಯ ಕಟ್ಟಾಳಿಗಳಿಗೆ ಈ ಶಿಸ್ತು ಇರಬೇಕು. ಮಾತು ಕೊಟ್ಟಂಗೆ ಹೆಂಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ನೀಲಕಂಠೇಗೌಡ, ಅದನ್ನು ನಾವು ಪಾಲನೆ ಮಾಡಬೇಕು. ಆವಾಗಲೇ ಅದು ಪಾರ್ಟಿಗೂ ಅನ್ನೋ ಒಂದು ಒಗ್ಗಟ್ಟು ಬರ್ತದೆ, ನಮ್ಮ ನೀಲಕಂಠೆಗೆ ಒಂದು ಆತ್ಮ ಸಾಕ್ಷಿ ಸಿಗುತ್ತೆ ಅಂತ ಹೇಳ್ಕೊಡ್ತಾರೆ. ಅವರಿಗೆ ನಿಮ್ಮ ಪರವಾಗಿ, ಎಲ್ಲ ದೇವರ ಪರವಾಗಿ ಅವರಿಗೆ ಅವ್ರ ಕುಟುಂಬಸ್ಥರಿಗೆ ಒಳ್ಳೆಯದಾಗಲಿ ಅಂತ ನಾನು ಕೊಡ್ತಾ ಇದ್ದೇನೆ.
ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ನಮ್ಮ ನಿಮ್ಮ ನೆಚ್ಚಿನ ಅಣ್ಣನ, ನಮ್ಮ ನೆಚ್ಚಿನ ಅಣ್ಣನಾಗಿರ್ತಕ್ಕಂಥ ನೀಲಕಂಠನವರ ಇವತ್ತು ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ಬಂದಿರತಕ್ಕಂಥ ವಿಶೇಷವಾಗಿ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜಣ್ಣವರೇ, ಆದಿನಾರಾಯಣವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತಮ್ಮಣ್ಣವರೇ, ಅಮಲಿಂದರ್ ಅವರೇ, ವಿಶೇಷವಾಗಿ ಆ ಕುಟುಂಬದ ಎಲ್ಲ ಸದಸ್ಯರಿಗೆ, ಎಲ್ಲ ತಮ್ಮಂದಿರಿಗೆ, ನಾನು ಯಾವತ್ತೂ ಕೂಡ ನೀಲ್ಕಂಠಣ್ಣವ್ರ ಮನೆಗೆ ಹೋದ್ರೆ ಮಿನಿ ಹಾಸ್ಟ್ಲಪ್ಪ ಇದು, ಇದು ಹಾಸ್ಟ್ಲು ನಿಮ್ದು ಮನೆ ಅಂತ ಹೇಳ್ತಾ ಇದ್ದೆ. ಆ ಮಕ್ಕಳೆಲ್ಲ ಅಷ್ಟೊಂದು ಮುತುವರ್ಜಿಯಿಂದ ಬಂದು ಮಾತಾಡ್ಸ್ತಾ ಇದ್ರು. ಅಷ್ಟು ಚೆನ್ನಾಗಿರ್ತಕ್ಕಂಥ, ಅಷ್ಟು ಆ ಕುಟುಂಬ ಅಷ್ಟು ಆ ರೀತಿ ಬೆಳ್ಕೊಂಡು ಬಂದಿರ್ತವೆ. ಅದೇ ರೀತಿ ನಮ್ಮ ತಾಲೂಕಲ್ಲಿ ವಿಶೇಷವಾಗಿ ಎಲ್ಲರೂ ಕೂಡ ನಾವು ಹೊಂದಿಕೊಂಡು ಆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದ್ಮೇಲೆ ನಮ್ಮ ಅಭ್ಯರ್ಥಿ ಸೋತ ಮೇಲೆ ಹೇಳ್ತಾ ಇದ್ರು, ಏನೇ ಆಗ್ಲಿ ನಾವು ನಮ್ಮ ಅಭ್ಯರ್ಥಿಯನ್ನು ಮತ್ತೆ ಗೆಲ್ಲಿಸಲೇಬೇಕು ಅಂತ ಒಂದು ಪಣವನ್ನು ತಟ್ಟಿ ಎಲ್ಲರನ್ನೂ ಕೂಡ ಎಲ್ಲ ಯಾವ್ಯಾವ ಪಕ್ಷದಿಂದ ಎಲ್ಲೆಲ್ಲಿ ಇರ್ತಾರೋ ಅವರೆಲ್ಲ ಕೂಡ ಸೇರಿಸ್ಕೊಂಡು ನಾವು ಪಕ್ಷ ಬಲಪಡಿಸಿ ನಮ್ಮ ಕೊತ್ತೂರು ಮಂಜಣ್ಣವ್ರ ಮಾತು ಉಳಿಸ್ಬೇಕು ಅಂತ ಅವರೆಲ್ಲ ಕೂಡ ತಾಲೂಕಲ್ಲಿ ಯಾರು ಮನಸ್ತಾಪಗಳಿದ್ರೆ ಅವರೆಲ್ಲ ಕೂಡ ಸರಿ ಮಾಡಿ ನಮ್ಮ ಪಕ್ಷವನ್ನು ಕಟ್ಟತಕ್ಕಂಥ ಒಂದು ವ್ಯಕ್ತಿ. ನಾನು ಮೊನ್ನೆನೇ ಕೂಡ ಹೇಳಿದ್ದು, ನಾನು ಎಲ್ಲ ಇವು ನಮ್ಮ ಮುತ್ತೂರು ಸೇನಾನ ಹೇಳಿದ್ರು, ಎಲ್ಲ ತಾಲೂಕಲ್ಲಿ ಕೂಡ ಮಿಸಪ್ರೇಷನ್ ಆಗಿದೆ. ಒಂದು ಸಂಘ ಕೊಟ್ಟಿರ್ತಕ್ಕಂಥ ದುಡ್ಡು ದುಡ್ಡು ಬಹಳ, ನಾವು ಸುಮಾರು 300-400 ಕೋಟಿ ಇವತ್ತು ತಾಲೂಕು ಕೊಟ್ಟಿರ್ತಕ್ಕಂಥವ್ರು. ಅದೇ ರೀತಿ apex banks, DCC banks, taluk panchayat ಸದಸ್ಯರು, ವಕೀಲ ವೃತ್ತಿ ಅಧ್ಯಕ್ಷರು, ನಾವು ಯಾವತ್ತೂ ಕೂಡ ಅಧ್ಯಕ್ಷರು ಅವ್ರು, ನಾನು ತಾಲೂಕು ಪಂಚಾಯತ್ ಸದಸ್ಯರು ಯಾವತ್ತೂ ಜಗಳ ಆಡೋದೆ ನಾವು. ಯಾವತ್ತೂ ನಾವು ನೀಲ್ಕಂಠ ನಾವು ಜಗಳ ಆಡೋದೆ. ಏ ಇರಪ್ಪ ಗೋಪಾಲ್, ಗೋಪಾಲ್ ಬಂದ್ಮೇಲೆ ಸ್ವಲ್ಪ ಗಲಾಟೆ ಆಗ್ತದೆ, ಇರಪ್ಪ ಇರಪ್ಪ ಅಂತ ಹೇಳೋದು. ಯಾಕಂದ್ರೆ ನಾವು ಅಷ್ಟೊಂದು ಚೆನ್ನಾಗಿ ನಮ್ಮ ಮೊದಲು ನಮ್ಮ ಪೂಜ್ಯ ಗುರುಗಳಂತ ಆಲಂಗೂರು ಸಿರಣ್ಣ ಹತ್ರ ಜಗಳ ಆಡ್ತಾ ಇದ್ವು. ಆಮೇಲೆ ತದನಂತರ ನೀಲ್ಕಂಠನ ಹತ್ರ ಜಗಳ ಆಡ್ತಾ ಇದ್ವು. ಯಾಕಂದ್ರೆ ಬುದ್ಧಿ ಮಾತುಗಳನ್ನು ಹೇಳ್ತಾ ಇದ್ರು, ನೀವು ಈ ರೀತಿ ಬೆಳಿಬೇಕಪ್ಪ, ಈ ತರ ಮಾತಾಡ್ಬಾರ್ದಪ್ಪ, ಈ ತರ ಗಲಾಟೆ ಮಾಡ್ಬಾರ್ದಪ್ಪ ಅಂತ ಹೇಳ್ತಕ್ಕಂಥ ಒಬ್ಬ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಆಲಂಗೂರು ಸಿರಣ್ಣ ಆದ್ಮೇಲೆ ಅವರೇ. ಯಾಕಂದ್ರೆ ವಿಶೇಷವಾಗಿ ಈ ಪಕ್ಷವನ್ನು ಕಟ್ಟಿ ನಾವು ಏನೇ ಆಗ್ಲಿ, ನನಗೆ ಒಂದು ಕೆಟ್ಟ ಹೆಸರು ಬಂದಿದೆ ತಾಲೂಕಲ್ಲಿ, ನಾನು ಅಧ್ಯಕ್ಷ ಆದ್ಮೇಲೆ ನಾವು ನಮ್ಮ ಅಭ್ಯರ್ಥಿ ಸೋತಿದ್ದಾರೆ, ಯಾವುದೇ ಕಾರಣಕ್ಕೂ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಪುರಸಭೆ ಎಲ್ಲ ಚುನಾವಣೆಯಲ್ಲಿ ಗೆಲ್ಲಿಸ್ಕೊಂಡು ನಮ್ಮ MLA ಗೆಲ್ಲಿಸಲೇಬೇಕು ಅಂತ ಒಂದು ಅವರು ಗುರಿಯನ್ನ ಇಟ್ಟು, ಆ ಗುರಿಯನ್ನ ಏನು ಇವತ್ತು ನಮ್ಮ ನಾಯಕರಾದ ಕೊತ್ತೂರು ಮಂಜಣ್ಣ ಅವರು, ಅಮಾನವಣ್ಣ ಅವರು ಅವರಿಗೆ ಸಾಥನ್ನು ಕೊಟ್ಟು ಎಲ್ಲ ತಾಲೂಕಲ್ಲಿರ್ತಕ್ಕಂಥ ಪಕ್ಷಭೇದ ಇದೆ, ನಾವೇನು ಪಕ್ಷದಲ್ಲಿ ಏನಾದ್ರು ಸಣ್ಣ ಪುಟ್ಟ ಇದನ್ನ ಇದ್ರೆ ಅದನ್ನು ಮರೆತು ಬಿಟ್ಟು ನಾವು ಪಕ್ಷ ಕಟ್ಟಕ್ಕೆ ನಾವು ಸಹಕಾರ ನೀಡಬೇಕು. ಇನ್ನು ಮುಂದೆ ಏನು ನಾವು ಕೊತ್ತೂರು ಮಂಜಣ್ಣ ಅವರು ಕೋಲಾರ ಶಾಸಕರು ಕೂಡ ನಮ್ಮ ತಾಲೂಕುಗಳ ಹೆಚ್ಚಿಗೆ ಗಮನ ಕೊಡ್ತಾರೆ. ಅದರಿಂದ ಏನು ನಮ್ಮ ನೀಲಕಂಠೇಗೌಡರ ಆಸೆ ಇದೆ, ಆಸೆಯನ್ನ ಬಗೆಹರಿಸಬೇಕು ಅಂತ ತಮ್ಮೆಲ್ಲರಿಗೂ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಾಯಕರೆಲ್ಲ ಬಂದಿರ್ತಕ್ಕಂಥವ್ರು ತಾಯಂದಿರಿಗೂ ನನ್ನ ಪತ್ರಿಕಾ ಮಾಧ್ಯಮದ ವಂದಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಎರಡೆರಡು ನಿಮಿಷ ಮಾತಾಡ್ತೀನಿ ದಯವಿಟ್ಟು. ನನಗೆ ಎಂ.ಇ. ಕೃಷ್ಣಪ್ಪ ಅವರು ಚಿಕ್ಕಬಳ್ಳಾಪುರ ಇರುವವರೆಗೂ, ಆವಾಗ ನನಗೆ 35 ವರ್ಷ, 40 ವರ್ಷದಿಂದ ನಾನು ಡ್ರೈವರ್ ಆಗಿದ್ರೇನು ನನಗೆ ಅರ್ಧ ಪ್ರಾಣ ಕೊಟ್ಟಿದ್ದು. ನಾವು ಹೆಂಗ್ ನೋಡ್ಕೋಬೇಕು ಏನಂದ್ರೆ, ಯಾವತ್ತ ನನ್ನ ಮನೆಗೆ ಹೋದ್ರೆ "ಯೋ, ಅವೆಲ್ಲ ಇಲ್ಲ ಬರಯ್ಯ, ಒಳಗಡೆ ಬರಯ್ಯ" ಅನ್ನೋರು. ಅಕ್ಕವರು ಅಷ್ಟೇ, ಮನ್ಯಾಗೂ ಅಷ್ಟೇ, ಹೆಣ್ಮಕ್ಳು ಅಷ್ಟೇ, ಅಷ್ಟೇ ಗೌರವ ಕೊಟ್ಕೊಂಡು ಅಷ್ಟು ಧೈರ್ಯ ಕೊಟ್ಟಿದ್ದು. ಆಮೇಲೆ ನಾನು KPC director ಮಾಡ್ಬೇಕಂದ್ರೆ ಮಂಜಣ್ಣ ಇದ್ರು, ಅಪ್ಪ ಆಯ್ಕೆ ಯಾವ್ದನ್ನ ಕಾಯಿ ನಾವು ಪೋಸ್ಟ್ ಇಲ್ಲ మన ಕರ್ನಾಟಕಲ್ಲ ಅಂದ್ರೆ, ಅಣ್ಣ ಫಸ್ಟು ಆಯ್ಕೆ ಯಾವ್ದನ್ನ ಸುಡೋಣ, ಫಸ್ಟು ಬೆಂಗಳೂರಲ್ಲಿ ಅವನೊಂದು ಹೇಳಿದ್ರೆ ಅಣ್ಣ ಅದನ್ನ ಕಿಸ್ಬಿಟ್ಟು ಆಯ್ಪ ನೀನು ಸೇರಿಸಿ ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಇವಾಗ ನಾನು ಜಾಸ್ತಿ ಮಾತಾಡೋಕೆ ಅವಕಾಶ ನಂಗೆ ಬರ್ತಾ ಇಲ್ಲ, ಬಾಯೇ ಬರ್ತಾ ಇಲ್ಲ, ಅಷ್ಟು ನೋವು ಆಗ್ತಾ ಇದೆ. ಎಲ್ರಿಗೂ ನನ್ನ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ನಿಮ್ಮೆಲ್ಲರ ನಾಯಕರಾದಂಥ MC ನೀಲಕಂಠೇಗೌಡರ ಶ್ರದ್ಧಾಂಜಲಿ ಸಭೆ ಮತ್ತು ಅವರ ಕುಟುಂಬಕ್ಕೆ ಸಾಂತ್ವನ ಹೇಳುವಂಥ ಸಭೆಯಾಗಿ ಮಾರ್ಪಟ್ಟಿದೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಕೋಲಾರ ಶಾಸಕರು, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರ ಸೂಚನೆ ಮೇರೆಗೆ ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ತುಂಬ ಮುತುವರ್ಜಿಯಿಂದ ಒಂದು ವಾರದಿಂದ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮಾಡಬೇಕು, ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ತಾಲೂಕಿನ ಮೂಲೆ ಮೂಲೆಗೂ ಈ ವಿಷಯ ತಿಳಿಬೇಕು ಅಂತೇಳಿ ಅವರು ತುಂಬ ಇಚ್ಛಾಶಕ್ತಿಯಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅದರ ಜೊತೆಗೆ ಇದಕ್ಕೆ ಸಾಥ್ ಕೊಟ್ಟಂಥ ನಮ್ಮ ತಾಲೂಕಿನ ಎಲ್ಲ ಮುಖಂಡರು, ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ನಮಸ್ಕರಿಸುತ್ತಾ, ನಮ್ಮ ನೀಲಕಂಠೇಗೌಡರು PL bank ಅಧ್ಯಕ್ಷರಾಗಿ, ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾಗಿ, DCC bank ನಿರ್ದೇಶಕರಾಗಿ, ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಾಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಯಶಸ್ವಿ ನಾಯಕನಾಗಿ ನಮ್ಮ ತಾಲೂಕಲ್ಲಿ ಹೊರಹೊಮ್ಮಿದ್ದಾರೆ. ಅಂಥ ನಾಯಕರನ್ನು ನಾವು ಇವತ್ತು ಕಳ್ಕೊಂಡಿದ್ದೀವಿ. ಇದು ತುಂಬ ನೋವಿನ ಸಂಗತಿ. ಇದರ ಜೊತೆಗೆ ಅವರು ಕುಟುಂಬದ ಮುಖ್ಯಸ್ಥನಾಗಿ ತುಂಬ ಯಶಸ್ವಿಯಾಗಿ ಕುಟುಂಬ ನಡ್ಸ್ಕೊಂಡು ಬಂದಿರತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ನಮ್ಮ ತಾಲೂಕಿನಲ್ಲಿ ನಮ್ಮ ನೀಲಕಂಠೇಗೌಡರು ಅಂತ ಈ ಸಮಯದಲ್ಲಿ ಹೇಳ್ಬೋದು. ಅವರ ಕುಟುಂಬ ದೊಡ್ಡ ಕುಟುಂಬ, ಅವ್ರ ಸ್ವಂತ ಕುಟುಂಬನೂ ದೊಡ್ಡ ಕುಟುಂಬನೇ, ಕಾಂಗ್ರೆಸ್ ಪಕ್ಷದ ಕುಟುಂಬನೂ ದೊಡ್ಡ ಕುಟುಂಬನೇ ಅಂತ ಹೇಳೋಕ್ಕೆ ಬಯಸಿ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಎಲ್ರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಶ್ರದ್ಧಾಂಜಲಿ ಸಭೆಗೆ ಆಗಮಿಸಿರ್ತಕ್ಕಂಥ ಮಂಜಣ್ಣವರೇ, ಆದಿನಾರಾಯಣವರೇ, ಕುತ್ನೂರು ಸೀನಣ್ಣವರೇ, ರಘುಪತಿ ರೆಡ್ಡಿ, ಸಾರಿ ರಾಜೇಂದ್ರ ಗೌಡ್ರೆ, ಎಲ್ರಿಗೂ ನಮಸ್ಕರಿಸ್ತಾ, ನನಗೆ ಕಡಿಮೆ ಅವಧಿಯಲ್ಲಿ ಅವರು ಪರಿಚಯ. ಅವ್ರ ಪರಿಚಯ ಆದಮೇಲೆ ಸುಮಾರು ಸರ್ತಿ ನಾನು ಅವ್ರ ಮನೆಗೆ ಎಲ್ಲನೂ ಹೋಗಿ ಬಂದಿದ್ದೀನಿ. ಯಾರೇ ಹೋದರೂ ಕೂಡ ಮನೆಗೆ ಸ್ವಂತ ನೆಂಟರ ಥರ ಟ್ರೀಟ್ ಮಾಡಿ, ಪಕ್ಕದಲ್ಲಿ ಕುಂಡ್ರಿಸ್ಕೊಂಡು ಊಟ ಮಾಡಿ ಕಳಿಸುವಂಥ ಒಂದು ಔದಾರ್ಯತೆ ಅವರಲ್ಲಿತ್ತು. ಅವ್ರಿಗೂ ನನಗೂ ತಿರುಪತಿ ವಿಚಾರದಲ್ಲಿ, ಮುನಾಂಜಪ್ಪ ತಿರುಪತಿ ದರ್ಶನ చేసుకోవాలా ఏమన్నా అవుతుందేమో సూడి ಅಂತಂದರೆ, ಯಾವುದೋ ಒಂದು ಕಷ್ಟಪಟ್ಟು ಒಂದು 6-7 ಟಿಕೆಟ್ ಸಂಪಾದನೆ ಮಾಡಿ ನಮ್ಮ ನಾಗರಾಜ್ ರೆಡ್ಡಿ, ಗುಮ್ಲಾಪುರ ಅಮರಣ್ಣ, ತಿಮ್ಮರಾವತ್ನಹಳ್ಳಿ ನಮ್ಮ ರೆಡ್ಡಿ, ಇವರೆಲ್ಲ ಸೇರಿ ಹೋದ್ವಿ ನಾವು. ದರ್ಶನ ಎಲ್ಲ ಮಾಡಿ ಬಂದಮೇಲೆ మునంజప్ప ఎంత అది టికెట్ దుడ్లు ಅಂತಂದ್ರೆ, ఏమన్నా నేను ఈ పొద్దుటికే నా సర్వీస్లో యా పొద్దును తిరుపతి దర్శనం చేపించి నేను ఎవరిని దుడ్లు అడిగిండ్లే తీసుకుని ఉండలేదు ఉంది. లేదప్ప నీ కట్లే నాకే ఒక పాలసీ ఉంది, ఏడన్నా జతలో పోతే ఎవరి దగ్గర ఒక రూపాయి ఖర్చు చేపించుకుని వచ్చే ఎట్లా బుద్ధి నాకుందప్ప, ఇది ఎట్లా అంటాను. ఏమన్నా నీ ఇష్టము ಅಂತಂದೆ. ఒక పని చేయి, ఇది దీని దర్శనం దుడ్లు ఇచ్చేస్తాను నేను నీకే, మళ్ళా మనం అందరూ పోయి ఏడనో ఒక మంచి హోటల్లో భోంచేద్దాము, ఆ భోజనం నీది ఉన్నిలేప్ప ಅಂತ. అట్లయితే సరేనా ಅಂತೇಳಿ ಅಷ್ಟೊಂದು ಪ್ರಾಮಾಣಿಕ ವ್ಯಕ್ತಿ. ಈಗ ನಾನು ಕಂಡಿರುವಂಥ ವ್ಯಕ್ತಿಗಳಲ್ಲಿ ಸ್ವಲ್ಪ ಚಾತುರ್ಯದಿಂದ ನಡ್ಕೊಳ್ತಕ್ಕಂಥ ವ್ಯಕ್ತಿಯನ್ನ ನಾನು ಅವರಲ್ಲಿ ಗಮನಿಸಿದ್ದೆ. ಎಷ್ಟು ಹೇಳ್ಬೇಕಾಗಿದ್ರು ಕೂಡ ಅವ್ರಿಗೆ ಹೇಳ್ಬೋದು. ಅವರೊಬ್ಬ ಚಾತುರ್ಯ, ಪಕ್ಷ ಕಟ್ಟೋದ್ರಲ್ಲಿ ನಿಪುಣ. ಆಮೇಲೆ ಯಾರಿಗೂ ಅಷ್ಟು ಹಕ್ಕರ್ಲಿಲ್ಲ. ಕೊತ್ತೂರು ಮಂಜಣ್ಣನ್ನ ಗದ್ಮಾಯಿಸ್ ಮಾಡುವಂತ ಹಕ್ಕು ಒಂದು ಇಬ್ರು ಮೂವರ್ಗೆ ಮಾತ್ರ ಇತ್ತು. ಅದರಲ್ಲಿ ಈ ತಾಲೂಕಿನಲ್ಲಿ ಅವರು ಕೂಡ ಒಬ್ರು ಅಂತ ಹೇಳ್ತಾ ಇದ್ದೀನಿ ನಾನು. ಅವ್ರನ್ನ ಸ್ಮರಿಸೋದಕ್ಕೆ ಇವತ್ತು ತಾವೆಲ್ಲ ಕೂಡ ಆಗಮಿಸಿ ಅವರಿಗೆ ಒಂದು ನಮನಗಳನ್ನ ಸಲ್ಲಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ಆ ಕುಟುಂಬಕ್ಕೆ ಈಗ ಸಾರ್ವಜನಿಕವಾಗಿ ಎಷ್ಟೇ ನೋವಿರ್ಬೋದು, ಒಬ್ಬ ಮನುಷ್ಯ ತೀರ್ಕೊಂಡಾಗ ಆ ಕುಟುಂಬನೇ ಹೇಳುತ್ತೆ. ಆ ಕುಟುಂಬದ ಪ್ರೀತಿ ವಿಶ್ವಾಸನ ಒಬ್ಬ ಹಿರಿಯ ಸ್ಥಾನದಲ್ಲಿದ್ದಂಥವ್ರು ಯಾವ ತರ ಗಳಿಸಿದ್ರು ಅನ್ನೋದಕ್ಕೆ ಅವರ ಕುಟುಂಬದ ಸದಸ್ಯರನ್ನ, ಅವರ ಅಣ್ಣ ತಮ್ಮಂದ್ರನ್ನ, ಅಕ್ಕ ತಂಗಿರನ್ನ ನೋಡ್ತಾ ಇದ್ರೇನೆ ನಮ್ಗೆ ಗೊತ್ತಾಗ್ತದೆ ಆ ಕುಟುಂಬದಲ್ಲಿ ಅವರು ಎಷ್ಟು ಚೆನ್ನಾಗಿ ಬೆಳೆದು ಬಂದಿದ್ರು ಅಂತಕ್ಕಂಥದ್ದನ್ನ. ಈ ಒಂದು ಅವ್ರನ್ನ ಶ್ಲಾಘಿಸಿ ಅವ್ರ ಬಗ್ಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮುಳಬಾಗಿಲು ತಾಲೂಕಿನ ಎಲ್ಲ ಕಾಂಗ್ರೆಸ್ನ ಬಂಧುಗಳೇ, ಈ ತಾಲೂಕಿನ ಜನಪ್ರಿಯ ಶಾಸಕರಾಗಿ ಪಕ್ಕದ ತಾಲೂಕಿನ ಈಗ ಜನಪ್ರಿಯ ಶಾಸಕರಾಗಿ ಇರುವಂತಹ ಕೊತ್ತೂರು ಮಂಜಣ್ಣವರೇ, 2023ರ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಆದಿನಾರಾಯಣವರೇ ಮತ್ತು ಎಲ್ಲ ಕಾಂಗ್ರೆಸ್ ಬಂಧುಗಳೇ ಮತ್ತು ನೀಲಕಂಠಣ್ಣ ಕುಟುಂಬದ ಎಲ್ಲ ಸದಸ್ಯರು, ಏನಿವತ್ತು ಕಾಂಗ್ರೆಸ್ ಪಕ್ಷ 2 ವರ್ಷದಲ್ಲಿ ಕೊತ್ತೂರು ಮಂಜಣ್ಣ, ಆದಿನಾರಾಯಣ ಮತ್ತು ನೀಲಕಂಠಣ್ಣ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಬೆಳೀತಾ ಇರೋ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಈ ತಾಲೂಕಿಗೆ ದಿಗ್ಭ್ರಮೆ ಆಗಿದೆ. ಯಾಕಂದರೆ 2 ವರ್ಷದಲ್ಲಿ ಪಕ್ಷವನ್ನು ಕಟ್ಟುವುದರಲ್ಲಿ ಮನೆ ಕಡೆನೂ ಹೆಚ್ಚು ಗಮನ ಕೊಡ್ತಾ ಇಲ್ಲ. ಒಂದು ತಿಂಗಳಿಂದ ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು ವೆಂಕಟೇಶ್ ಗೌಡ ಅಂತೇಳಿ ರಾಮಲಿಂಗಾರೆಡ್ಡಿನ, ನೀಲಕಂಠಣ್ಣ, ಡಾಕ್ಟರ್ ರಮೇಶ್ ಎಲ್ಲ ಹೈದ್ರಾಬಾದ್ಗೆ ಹೋದ್ರು.
ಅವರ ಸ್ನೇಹಿತರ MLA ಅವರಿದ್ದರು ಹೈದರಾಬಾದಲ್ಲಿ. ಅವ್ರ ದಿನ ಕಾರ್ಯಕ್ರಮಕ್ಕೆ ನೀಲಕಂಠಣ್ಣ ಸ್ನೇಹಿತರು ಮತ್ತು ಡಾಕ್ಟರ್ ರಮೇಶ್ ಅವರ ಸ್ನೇಹಿತರು, ಅವರು MLA. ಅಲ್ಲಿಗೋಗಿ ಹೋದಾಗ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಪ್ರಮಾಣ ಮಾಡಬೇಕು, ನನ್ನ ಅಧ್ಯಕ್ಷತೆಯಲ್ಲಿ ಆದಿನಾರಾಯಣ ಸೋತಿದ್ದಾರೆ, ನಾವೆಲ್ಲ ಒಂದಾಗಿ ಆದಿನಾರಾಯಣ ಗೆಲ್ಸ್ಕೋಬೇಕು ಅಂತಂದು ಪ್ರಮಾಣ ಮಾಡಿದೆ. ನಾನು ಸತ್ತಿರೋ ತನಕ ನಿನ್ನ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳಿದ್ದೆ. ಆ ದೇವರು ತಾಲೂಕಿಗೆ ಮತ್ತು ನಮಗೆ ಭಾರಿ ಅನ್ಯಾಯ ಮಾಡಿದ್ರು. ಅಂತ ನಾಯಕರನ್ನ ರಾತ್ರಿ ಹಗಲು ಪಕ್ಷ, ಫ್ಯಾಮಿಲಿಗಿಂತ ಹೆಚ್ಚಾಗಿ ಪಕ್ಷಕ್ಕೆ ಟೈಮ್ ಕೊಡ್ತಾ ಇದ್ದ ಮನುಷ್ಯ ಅಂದರೆ ಅವರೊಬ್ಬರೇ. ಇವತ್ತು ಅಂತ ನಾಯಕನ ನಾವು ಕಳ್ಕೊಂಡಿದ್ವಿ. ಆ ಕುಟುಂಬಕ್ಕೆ ಆ ದೇವರು ಧೈರ್ಯ ತುಂಬಬೇಕು, ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಇವತ್ತು ಮಂಜಣ್ಣ ಮತ್ತು ಆದಿನಾರಾಯಣ ಅವರು ಅವರ ಒಂದು ಹೆಜ್ಜೆಯಲ್ಲಿ ನಡ್ಕೊಂಡು ಮುಂದಿನ ಏನು ಈ ಪಕ್ಷಕ್ಕೆ ಆಧಾರ ಸ್ತಂಭಗಳಾಗಿ ತಾವಿರಬೇಕು. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಮುಂದಿನ ದಿನಗಳಲ್ಲಿ ಅವರ ಕನಸೇನಿತ್ತು ಅದನ್ನು ನನಸು ಮಾಡಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ದಿನ ನೀಲಕಂಠೇಗೌಡರ ಒಂದು ಶ್ರದ್ಧಾಂಜಲಿ ಸಮಾರಂಭಕ್ಕೆ ಆಗಮಿಸಿರುವ ಎಲ್ಲ ಕಾಂಗ್ರೆಸ್ ಕುಟುಂಬಕ್ಕೆ, ಅದರಲ್ಲೂ ಸೂಚಕ ಛಾಯೆಯಲ್ಲಿರುವ ಎಲ್ಲ ಕಾಂಗ್ರೆಸ್ ಕುಟುಂಬಕ್ಕೆ ವಂದನೆಗಳನ್ನು ಬಯಸ್ತಾ, ಇವತ್ತೊಂದು ದಿನ ನಾವು ಕಂಡಿರಲಿಲ್ಲ ಈ ಥರ ಆಗತ್ತೆ ಅಂತ. ಆದರೂ ಸಹ ಸ್ನೇಹಜೀವಿ, ಸರಳ ಸಜ್ಜನಿಕೆಗೆ ಹೆಸರುವಾಸಿಯಾದ, ನೇರ ನಿಷ್ಠುರತೆಗೆ ಹೆಸರುವಾಸಿಯಾದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ದಿವಂಗತ ನೀಲಕಂಠೇಗೌಡರು ಇವತ್ತೊಂದು ಶ್ರದ್ಧಾಂಜಲಿ ಸಭೆಗೆ ಮತ್ತೊಮ್ಮೆ ತಮ್ಮನ್ನೆಲ್ಲ ಆಹ್ವಾನಿಸುತ್ತಾ, ಅವರ ನನ್ನ ಒಡನಾಟ ಸುಮಾರು ವರ್ಷಗಳಿಂದ ನಾನು ಸ್ವಲ್ಪ ದುಡುಕ್ತಾ ಇದ್ದೆ ಕೆಲವು ವಿಚಾರಗಳಲ್ಲಿ. ಅವಾಗ ಒಂದೊಂದಾಗಿ ಹೇಳೋರು ಅವರು. ಅದನ್ನು ಎರಡು ಎಕ್ಸಾಂಪಲ್ ಕೊಟ್ಟು ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ರಾಮಾಯಣ ವಿಚಾರ ಬಂದಾಗ ಒಂದೇ ಹೇಳ್ತಾ ಇದ್ರು, ರಾಮಾಯಣದಲ್ಲಿ ರಿಯಲ್ ಹೀರೋ ಯಾರು ಗೊತ್ತಾ ಅಂತ. ಯಾರಣ್ಣ ಅಂತ. ರಾವಣಾಸುರ ಅಂತ. ಅದೇನಣ್ಣ ಅಂತ. ಹೌದಪ್ಪ, ವಿಭೀಷಣನ ಒಂದು ಸಂಚಿಕೆಯಿಂದ ರಾವಣ ಹೆಚ್ಚು ಕಮ್ಮಿ ಆದ್ನೇ ಹೊರತು, ಇಲ್ಲದಿದ್ದರೆ ರಾವಣ ಸಂಹಾರ ಮಾಡುವ ಒಂದು ಇದು ಯಾರಿಗೂ ಇಲ್ಲ ಅಂತ ಹೇಳ್ತಾ ಇದ್ರು. ಅದೇ ರೀತಿಯಲ್ಲಿ ಸಹ ಮಹಾಭಾರತದಲ್ಲಿ ಕೂಡ ಎಕ್ಸಾಂಪಲ್ ತಗೊಳ್ತಾ ಇದ್ರು. ಮಹಾಭಾರತದಲ್ಲಿ ರಿಯಲ್ ಹೀರೋ ಯಾರಂದ್ರೆ ದುರ್ಯೋಧನ ಅಂತ ಇದ್ದ.
ಹೌದಣ್ಣ, ಹೇಗೆ ಅಂದೆ. ನೋಡಪ್ಪ, ಶಕುನಿ ಅಂತ ಅವರು ಕೊಡುವ ಸಲಹೆಗಳಿಂದ ದುರಂಕಾರಿ ದುರ್ಯೋಧನ ಅಟ್ಟಹಾಸ ಹೆಚ್ಚು ಕಮ್ಮಿ ಆಗಿತ್ತು. ಇದರಿಂದ ಏನ್ ನಿನ್ಗೆ ಅರ್ಥ ಆಯ್ತು ಅಂದ. ಅದರಲ್ಲೂ ಕೂಡ ಹೇಳೋಣ ಅಂದೆ. ನಮ್ಮ ಪಕ್ಷದಲ್ಲೂ ಅಷ್ಟೇ, ಕೆಲವರು ಸಲಹೆ ಕೊಡೋದ್ರಲ್ಲಿ ಹೆಚ್ಚು ಕಮ್ಮಿ ಮಾಡ್ತಾರೆ, ಮತ್ತೆ ಕೆಲವರು ನಮ್ಮಲ್ಲೇ ಇದ್ದು ಒಡುಕು ಮಾಡ್ತಾರೆ. ಅಂಥವ್ರ ಬಗ್ಗೆ ನಾವು ಹುಷಾರಾಗಿರ್ಬೇಕು. ನಾವು ಯುದ್ಧ ಮಾಡುವಾಗ ಯಾವ ತರ ಇರಬೇಕಂದ್ರೆ, ಶಸ್ತ್ರಾಸ್ತ್ರಗಳು ಇಲ್ದಿರ ಯುದ್ಧ ಮಾಡೋದು ಮೂರ್ಖತನ. ಆ ಶಸ್ತ್ರಾಸ್ತ್ರಗಳನ್ನ ತಾಳ್ಮೆ ಮತ್ತು ಇದರಿಂದ ಬಳಿ ಗಾಂಭೀರ್ಯತೆಯಿಂದ ಮತ್ತೆ ಪೇಷನ್ಸ್ ಆಗಿ ನಾವು ಅದನ್ನು ತಗೊಂಡಾಗ ಮಾತ್ರ ನಮ್ಮದೇ ಆದಂತ ಒಂದು ಸಮಯ ಬರುತ್ತದೆ, ಅವಾಗ ರಿಯಾಕ್ಟ್ ಆಗ್ಬೇಕು ಅಂತ ಇದೆಲ್ಲ ಒಳ್ಳೆ ಮಾತುಗಳನ್ನ ನನಗೆ ಹೇಳ್ತಾ ಇದ್ರು ಅವರಿದ್ದ ಕಾಲದಲ್ಲಿ. ಇವತ್ತೊಂದು ದಿನ ಅವರಿಲ್ಲ. ನಮ್ಮ ಕೊತ್ತೂರು ಮಂಜಣ್ಣವರು ಮತ್ತೆ ಆದಿನಾರಾಯಣವರು ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ ನಾನು ಹೇಳೋ ಕಿವಿ ಮಾತಷ್ಟೇ. ಅವರ ಆಶಯ ಹೇಗಿತ್ತಂದ್ರೆ, ಎಲ್ಲ ಒಂದು ಸ್ಥಳೀಯ ಸಂಸ್ಥೆಗಳಲ್ಲಿ ಸಹ ಏನು ಕೊತ್ತೂರು ಮಂಜಣ್ಣ ಇದ್ದಾಗ ಎಲ್ಲ ಸಂಸ್ಥೆಗಳನ್ನ ಅವರ ಕಂಟ್ರೋಲ್ಗೆ ತಗೊಂಡಿದ್ರು, ಅದೇ ಸಹ ಇವತ್ತು ಸಹ ಆದಿನಾರಾಯಣ ಅವರು ಇದರಲ್ಲಿ ನಮ್ಮ ಇದಕ್ಕೆ ತಗೊಳ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಎಲ್ಲೆಲ್ಲಿ ಅಕಾಮಿಡೇಷನ್ ಆಗುತ್ತೋ ಮಾಡಬೇಕು. ಮುಂಬರುವ ಒಂದು MLA election ಅಲ್ಲಿ ಏನು ನನ್ನ ಅಧ್ಯಕ್ಷತೆಯಲ್ಲಿ ಹೆಚ್ಚು ಕಮ್ಮಿ ಆಗಿತ್ತೋ ಅದನ್ನು ತುಂಬುವ ಕಾರ್ಯ ನಾನು ಮಾಡಬೇಕು. ಯಾರೇ ಮನೆಗೆ ಆಗ್ಲಿ ನಾನು ಹೋಗ್ತೀನಿ, ಆ ತರ ಪಕ್ಷನ ಸಂಘಟನೆ ಮಾಡ್ಬೇಕಂತ ಅಚಲವಾದ ಶಕ್ತಿ, ನಿಖರತೆವಾದ ಒಂದು ನುಡಿ ಅವರಲ್ಲಿ ಇತ್ತು. ಭಗವಂತ ಏನೋ ಆತ್ಮ ಬಗ್ಗೆ ಯಾವ ತರ ಏನಾಯ್ತು ಗೊತ್ತಿಲ್ಲ. ಎಲ್ಲರಿಗೂ ಇದು ಕೊನೆ ದಿನ, ಯಾರಾದ್ರೂ ಈ ದಿನಕ್ಕೆ ಬರಲೇಬೇಕು. ನಾನು ಒಂದು ಮಾತು ಹೇಳ್ತೀನಿ, ಇಲ್ಲಿರೋ ನೆರೆದಿರೋ ಎಲ್ಲಾ ಮುಖಂಡರಲ್ಲಿ ಪ್ರಾರ್ಥನೆ ಮಾಡ್ತಾ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷವನ್ನ ನಮ್ಮ ಕೊತ್ತೂರು ಜಿ ಮಂಜುನಾಥ್ ಮತ್ತೆ ಆದಿನಾರಾಯಣ ಅವರು ಅವರ ಆಶಯದಂತೆ ಕಟ್ಟಿ ಎಲ್ಲ ಕಾಂಗ್ರೆಸ್ಸಿಗರಿಗೆ ಎಲ್ಲ ಸಂಸ್ಥೆಗಳ ಸ್ಥಳೀಯ ಸಂಸ್ಥೆ ಮತ್ತು ಮುಂಬರುವ MLA election ಗೆದ್ದಾಗ ಮಾತ್ರ ರಿಯಲ್ ಆಗಿ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕತ್ತೆ, ಅವರ ಕುಟುಂಬಕ್ಕೆ ಕೂಡ ಈ ಧೈರ್ಯ ಸಿಕ್ಕತ್ತೆ. ಎಲ್ಲ ಕಾಂಗ್ರೆಸ್ಸಿಗಳು ಇವತ್ತು ಯಾವುದೋ ಒಂದು ವಿಚಾರದಲ್ಲಿ ದುಃಖ ಹೀನರಾಗಿದ್ದಾರೆ, ಅವ್ರಿಗೆಲ್ಲ ದುಃಖವನ್ನು ಭರಿಸುವಂತ ಶಕ್ತಿ ಭಗವಂತನು ಕೊಡಬೇಕು, ತಾವು ಕೂಡ ಆ ಶಕ್ತಿಯನ್ನು ಕೊಡಬೇಕು ಅಂತ ನಾನು ಮಂಜಣ್ಣ ಮತ್ತು ಆದಿನಾರಾಯಣ್ ಮತ್ತು ಎಲ್ಲ ಮುಖಂಡರಲ್ಲಿ ನಮ್ರತೆಯಿಂದ ಕೇಳ್ತಾ ನಮ್ಮ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ನೀಲಕಂಠಣ್ಣ.